ಉತ್ತರ ಏನು? ನೀವು ಹಾಲು ತಗೊಂಡ್ರಾ ಅನ್ನೋದಕ್ಕೆ ನೀವು ಏನು ಆನ್ಸರ್ ಮಾಡ್ತೀರಾ?
Yes.
ಅದರಲ್ಲಿ ಅಷ್ಟು ಯೋಚನೆ ಮಾಡೋವಂಥದ್ದು ಏನಿದೆ? I don't know.
ಬೈದು ಇದು ಗೊತ್ತಾಗ್ತಿಲ್ಲ ಸರ್.
ನೋಡಿ, ಅದನ್ನೇ ನಾನು ಹೇಳೋದು ಫಸ್ಟಿಂದನೂ ಅದನ್ನು ಪ್ರಾಕ್ಟೀಸ್ ಮಾಡ್ತಾ ಇರಬೇಕು. ಈಗ ನಾನು ಅದನ್ನೆಲ್ಲ ಕ್ಲಾಸಲ್ಲೆಲ್ಲ ಬರೀ ಬೈ, ಬಾಟ್, ಬ್ರಿಂಗ್, ಬ್ರಾಟ್ ಇದನ್ನೆಲ್ಲ ಕ್ಲಾಸಲ್ಲಿ ಮಾಡೋಕ್ಕಾಗುತ್ತೆ?
ಹಾಂ sir.
ಅದು ನಾವು ಕ್ಲಾಸಲ್ಲಿ ಮಾಡಿದ್ರೂ ಅದು ವೇಸ್ಟೇನೆ.
I bought the bread.
ಒಂದು ನಿಮಿಷ. ಸೊ ನಾನು ಅದನ್ನೇ ಹೇಳೋದು, ನಮಗೆ ಬೇಸಿಕ್ ಏನಿರುತ್ತೆ, ಬೇಸಿಕ್ನ ನಾನು ಪ್ರತಿ ಕ್ಲಾಸಲ್ಲೂ ಅದನ್ನೆಲ್ಲ ಮಾಡ್ತಾ ಕೂತ್ಕೊಳ್ಳೋಕ್ಕಾಗ
ಹಾಯ್ ಫ್ರೆಂಡ್ಸ್, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನಿಮ್ಮ ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್.
ಆಗೋದಿಲ್ಲ. ಅದೇ ಅದು ಮಾಡಿದ್ರೂ ಎಷ್ಟೊತ್ತು ಮಾಡ್ತೀನಿ, ಅದು ವೇಸ್ಟೇ ಅದು. ಅದನ್ನು ನೀವು ನೀವಾಗೆ ಪ್ರಾಕ್ಟೀಸ್ ಮಾಡಬೇಕು. ಪದೇ ಪದೇ ರಿಪೀಟೆಡ್ ಆಗಿ ನೀವು ಮಾಡಬೇಕು. Buy, bought, come, came, give, gave, forgive, forgot, forget, forgot, forgot, forgotten. So ಇವೆಲ್ಲ ನೀವು ಬಾಯ್ಪಾಠ ಮಾಡ್ತಾ ಇರಬೇಕು. ಈಗ ಇಲ್ಲಿ ಪ್ರಶ್ನೆ ಕೇಳಿದಾಗ ಬೈಗೆ ಬಾಟ್ ಆಗಿ ಹಾಕಬೇಕಾ, ಬ್ರಿಂಗ್ ಹಾಕಬೇಕಾ ಅನ್ನೋದು ಅದು ಆ ಒಂದು ಡೌಟು ಈ ಲೆವೆಲಲ್ಲಿ ಇರಬಾರ್ದು ಅಷ್ಟೇ. ಇವೆಲ್ಲ ಕಾಮನ್ ವರ್ಬ್ಸೇ. ಈಗ buy, need, we need, let's, food, is there, ಇವೆಲ್ಲ ಕಾಮನ್ ವರ್ಬ್ಸೇ, ವರ್ಬ್ಸ್. ಸೊ ಅದು ಆಟೋಮೆಟಿಕ್ಕಾಗಿ ಬಂದುಬಿಡಬೇಕು. ಇನ್ನೂ ಯಾರೂ ಹೇಳ್ತಾ ಇಲ್ಲ ನೋಡಿ ಅದಕ್ಕೆ ಉತ್ತರ. Did you buy the bread? ಪ್ರಶ್ನೆಯಲ್ಲೇ ಉತ್ತರ ಇದೆ.
I bought the bread.
Of course ಅಷ್ಟೇ ನೋಡಿ. ಇಷ್ಟೊತ್ತಾಯಿತು ಒಬ್ರಿಗೆ ಹೇಳಲಿಕ್ಕೆ, ಇನ್ನು ಕೆಲವರು ಹೇಳಲೇ ಇಲ್ಲ, ಅದನ್ನು ಟ್ರೈನೂ ಮಾಡಲಿಲ್ಲ. ಸೊ ಬೈ ಅನ್ನೋದಕ್ಕೆ ಬಾಟ್ ನಿಮಗೆ ಗೊತ್ತಿದ್ದರೆ ಉತ್ತರ ಡೈರೆಕ್ಟಾಗಿ ಬರ್ತಿತ್ತಾ? ಸೊ ಇವೇ ನಿಮಗೆ ಗೊತ್ತಾಗಬೇಕಾಗಿರೋದು. ಇನ್ನೇನು ಆಲ್ರೆಡಿ ಕ್ವೆಶ್ಚನಲ್ಲೇ ಇರುತ್ತೆ ಉತ್ತರಕ್ಕೆ ಬೇಕಾಗಿರೋ ಪದಗಳು. ನೀವು ನೆನ್ಪಿಟ್ಕೋಬೇಕಾಗಿರೋದು, ನೀವು ವರ್ಕ್ ಮಾಡಬೇಕಾಗಿರೋದು ಬೈ, is, ಈ ವಾಸ್ ಎಲ್ಲಾಗುತ್ತೆ, is L, ಇವೇ ಮಾಡಬೇಕಾಗಿರೋದು. ಅದನ್ನೇ ಮಾಡಲಿಲ್ಲ ಅಂತ ಹೇಳಿದ್ರೆ ಮತ್ತೆ ಸೆಂಟೆನ್ಸ್ ಮಾಡೋಕ್ಕೂ ಕಷ್ಟ ಆಗುತ್ತೆ. ಎಸ್, ಕ್ವೆಶ್ಚನ್ ಕೇಳ್ತಿದ್ವಲ್ವಾ? ರೈಟ್. ಹಾಂ, ಎಸ್, ಇಲ್ಲಿಂದ ಕಂಟಿನ್ಯೂ ಮಾಡಿ. Are we running?
Are we running low on rice?
Yes, we should buy some this weekend.
When should We go grocery shop?
ಕರೆಕ್ಟಾಗಿ ಓದ್ರಿ, shopping.
Shopping.
Let's go on Saturday morning.
Do we need more fruits?
Yes, we are out of apples and bananas.
Where are the receipts?
Receipts.
Receipts.
Okay, they are in the drawer by the fridge.
Is there enough oil in the kitchen?
Yes, we still have a full bottle.
What's the price of this item?
It's written on the label.
Do we have snacks at home?
Yeah, yes, there are some chips in the cabinet.
Can you add this to the shopping list?
Sure, I will write it down.
How was your day?
Yeah, it was good, thank you. What about yours?
Are you feeling okay?
Yeah, I'm feeling fine, just a little tired.
Did you sleep well?
Yes, I had a good night's sleep.
Where are the kids?
They are playing in the backyard.
What time will you leave for work?
I leave around 9 a.m.
Can you call them for me?
Sure, I'll call them right away.
What time will you be home?
I should be by 6 p.m.
Did you complete your homework?
Yes, I finished it before dinner.
Where is your school bag?
It's in my room near the desk.
Can you watch a TV tonight?
Movie tonight.
Movie tonight.
Sure, let's pick one after dinner.
What should we watch on TV?
How about a comedy show?
Sir, ಅದು ವಿ ಅಂತಿದೆಯಲ್ಲ, ನಾವು ಅಂತ ಇಲ್ಲಿ ಇರ್ಲಿಲ್ಲ ಸರ್ ಅದು.
ಯಾವುದಿದ?
ಹಾಂ ಸರ್, ವಿ ಅಂತಿದೆಯಲ್ಲ.
ಅದಿರಲಿ, ಪರವಾಗಿಲ್ಲ.
ನಾವು ಟಿವಿ ನೋಡ್ಬೇಕಾ?
ಅಲ್ಲಲ್ಲ.
ನಾವು ಟಿವಿ ನೋಡ್ಬೇಕಾ ಅಂತ ಈ ಥರ ಆಗಲ್ಲ.
ಅಲ್ಲಲ್ಲ, ಪ್ರಶ್ನೆ ಕನ್ನಡದಲ್ಲಿ ಏನಿದೆ ನೋಡಿ.
ಹಾಂ ಸರ್, ಟಿವಿಯಲ್ಲಿ ಏನು ನೋಡಬೇಕು?
ಟಿವಿಯಲ್ಲಿ ಏನು ನೋಡಬೇಕು? What should, should ಬಂದರೆ ಬೇಕು, ನೋಡು ಬೇಕು. What should we watch on TV? ನಾವು ಕೆಲವುದೀಗ ಹೋಗು ಅನ್ನೋಕ್ಕೆ ನೀನು ಹೇಳೋ ಅವಶ್ಯಕತೆ ಇಲ್ಲ. ಹೋಗು ಅಂದರೆ ನೀನು ಹೋಗು ಅಂತಲೇ ಅರ್ಥ ಅಲ್ವಾ? ಸೊ ಹಾಗೆ ಕೆಲವು ಕಡೆ ನಾವು ಸಬ್ಜೆಕ್ಟ್ ಕನ್ನಡದಲ್ಲಿ ಹೇಳೋ ಅವಶ್ಯಕತೆ ಇಲ್ಲ. ನಾವು ಟಿವಿಯಲ್ಲಿ ಏನು ನೋಡಬೇಕು? ಈಗ ಟಿವಿಯಲ್ಲಿ ಏನು ನೋಡಬೇಕು? ಇಲ್ಲಿ ಏನು ಹೇಳಿ, let's pick one. Can we watch a movie tonight? ರಾತ್ರಿ ಮೂವಿ ನೋಡೋಣ. ಇವತ್ತು ರಾತ್ರಿ ಒಂದು ಸಿನಿಮಾ ನೋಡಬಹುದಾ? ಓಕೆ, ನಾವು ಇಲ್ಲ ಇಲ್ಲಿ, ನಾವು ಅಂದರೆ ನಾವೇ ಕೇಳ್ತಾ ಇರೋದು, ನಾವೇ ನೋಡೋಣ ಅಂತ ಕೇಳ್ತಾ ಇರೋದು. ಓಕೆ, What should we watch on TV? ಟಿವಿಯಲ್ಲಿ ಏನು ನೋಡಬೇಕು ನಾವು? ಟಿವಿಲಿ ಏನು ನೋಡಬೇಕು? ಹಾಂ, ನೆಕ್ಸ್ಟ್. ಹಾಂ, ಇದಾಯ್ತಲ್ವಾ?
How about today come show?
ಅಲ್ಲ, that's a question. ಈ ಕ್ವೆಶನ್ ಕೇಳಿ. Question, can you play some?
Can you play some music?
Yes, I turn on the playlist now.
Should we go for a walk?
Yeah, that's a good idea. Let's go after tea.
Where are the board games?
They are in the cupboard under the TV.
What time is the match today?
It starts at 5 p.m.
Sorry. Can we plan a trip this weekend?
Sure, let's decide the destination.
What book are you reading?
I'm reading a storybook.
Should we go out for ice cream?
That sounds great. Let's go after dinner.
Do you want to play cards?
Yeah, let's play after tea.
Can we invite friends over?
Sure. Let's plan for Saturday.
Did you wipe the kitchen counter?
Yes, I cleaned it after cooking.
Where are the extra garbage bags?
They are in the cabinet under the sink.
When will the plumber?
He has scheduled for tomorrow morning.
Can you clean the bathroom?
Yeah, I'll do it after breakfast.
Who's going to vacuum the carpet?
I'll do it this afternoon.
Have you cleaned your sofa?
Not yet. I'll do it during the deep cleaning.
Is the washing machine working?
Yes, it's working perfectly now.
Can you wipe the dust off the shelf?
Yeah, I'll do it today. I'll do it today.
Where is the mop bucket?
Mop ಅಲ್ಲ, mop.
Mop.
Yeah, it's in the storage room.
It's in the correct, sir.
Did you fix the dripping
Faucet.
bucket?
Faucet, faucet.
Okay.
Yeah, it's no, yes, it's no longer leaking. ಹಾಂ, ಇದನ್ನು ಹೇಳಿಲ್ಲಲ್ಲ. ನೋ ಲಾಂಗರ್ ಲೀಕಿಂಗ್. ಲಾಂಗ್ ಅಂದರೆ ದೊಡ್ಡದು, ಲಾಂಗರ್ ಅಂದರೆ, ಲಾಂಗ್ ಅಂದರೆ ಉದ್ದ, ಲಾಂಗರ್ ಅಂದರೆ ಇನ್ನೂ ಉದ್ದ. ಸಿ, ಟೈಮಿಗೆ ಲಾಂಗ್ ಹಾಕಿದಾಗ how long ಅಂದರೆ ಎಷ್ಟು ಹೊತ್ತು ಅಂತಾಗುತ್ತೆ. How long ಅಲ್ಲ, how long does it take, how long does it take to complete your homework? ನಿನ್ನ ಹೋಮ್ವರ್ಕ್ ಕಂಪ್ಲೀಟ್ ಮಾಡೋಕ್ಕೆ ಎಷ್ಟೊತ್ತಾಗುತ್ತೆ? ಸೊ how long, ಅದೇ ಲಾಂಗ್ನ ಇಲ್ಲಿ no longer leaking. No longer ಅಂದರೆ ಇನ್ನು ಮುಂದೆ ಅದು ಲೀಕ್ ಆಗಲ್ಲ. ಕನ್ನಡದಲ್ಲಿ ಅದು ಆ ಥರ ವರ್ಡ್ ಬೈ ವರ್ಡ್ ಮೀನಿಂಗ್ ಬರಲ್ಲ. ಸರಿ ಮಾಡದೆ ಇನ್ನೂ ತೊಟ್ಟಿಕ್ಕಲ್ಲ. ಓಕೆ, ಅದರ ಅರ್ಥ ಏನು ಅಂದರೆ I have fixed it, it will no long ಅಲ್ಲ, it no longer, it will no longer ಅಂತ ಬರುತ್ತೆ, ಅಥವಾ it will not leak anymore ಹಂಗೆ ಹೇಳಿ. It will not leak anymore ಅಂದರೆ ಅದು ಇನ್ಮೇಲೆ ಲೀಕ್ ಆಗಲ್ಲ ಒಂದು, ಅಥವಾ it's no longer leaking ಅದೇನಾಗುತ್ತೆ ಅಂತ ಹೇಳಿದ್ರೆ ಇನ್ನು ಮುಂದೆ ಎರಡು ಒಂದೇನೆ. ಕನ್ನಡದಲ್ಲಿ ಹೇಳ್ಬೇಕಾದ್ರೆ ಎರಡು ಒಂದೇನೆ, ಇಂಗ್ಲೀಷಲ್ಲಿ ಅದನ್ನು ಬೇರೆ ಬೇರೆ ಥರ ಹೇಳ್ಬೋದು. ಸೊ ಕನ್ನಡದಲ್ಲಿ ಅದನ್ನು ಇನ್ನು ಮುಂದೆ ಅದು ತೊಟ್ಟಿಕ್ಕುವುದಿಲ್ಲ, ಅದೇ ಮೀನಿಂಗ್ ಬರುತ್ತೆ. It's no longer leaking, it will not leak any more ಅಂತಲೂ ಹೇಳ್ಬೋದು. ಇವು
What time is the delivery coming?
ಹ್ಞೂ Yeah, it should arrive by 3 PM.
Can you find my wallet?
Wallet.
Wallet.
WALL ಬಂದಾಗ ವಾಲ್, ವಾಲೆಟ್, ವ್ಯಾಲೆಟ್ ಅಲ್ಲ, wallet. Yeah, it's on the dining table.
Okay, sir. Is the fan running too fast?
Yes, I'll turn it down.
When will the light bulb be replaced?
I'll do it this evening.
Did your power go out again?
Yes, it's been happening all day. ಹಾಂ, happening all day, it's been happening all day ಅಂದರೆ ಇಡೀ ದಿನ ಹಾಗೆ ಆಗ್ತಾ ಇದೆ.
Okay.
ಇಡೀ ದಿನ ಆಗುವುದು, ಇಡೀ ದಿನ ಆಗುವುದಕ್ಕೆ it's been happening all day. It is been ಅಲ್ಲ, it has been, it is ಅಥವಾ it's been ಅಂತಲೇ ಹೇಳೋದು ಅದನ್ನು. It has been happening all day.
Is the air conditioner set to cooling?
Yes, it's on the cooling mode.
Where is the emergency flashlight?
It's in the top drawer of the kitchen.
Can you A chair from the other room?
Yes, I'll get it now.
Did you check the gas cylinder?
ಇಲ್ಲಿ ನೋಡಿ, ಗೆಟ್ it ನಾವು. ಗೆಟ್ it ಅಂದರೆ ಗೆಟ್ ಬಂದಾಗ ಗೆಟ್ಟಿಗೆ, ಗೆಟ್ ಮತ್ತು ಹ್ಯಾವ್ಗೆ ತುಂಬ ಮೀನಿಂಗ್ ಇದೆ. ಗೆಟ್ಟು ಯಾವುದ್ರ ಜೊತೆ ಮಿಂಗಲ್ ಆಗುತ್ತೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ ಅದ್ರದ್ದು ಮೀನಿಂಗು. ಗೆಟ್ it ಅನ್ನೋದೇ ಗೆಟ್ it. ಈಗ ನಾನೇನಾದರೂ ಹೇಳಿದ್ರೆ ನಿಮಗೆ did you get it ಅಂದರೆ ನಿಮಗೆ ಅರ್ಥ ಆಯಿತಾ, do you get it ನಿನಗೆ ಅರ್ಥ ಆಗುತ್ತಾ ಅನ್ನೋದು ಮೀನಿಂಗ್ ಬರುತ್ತೆ. ಇನ್ನೊಂದು ಗೆಟ್ it ಅಂದರೆ ನಿನಗೆ ಸಿಗ್ತಾ, did you get it, I sent a mail, did you get it, ನಾನೊಂದು ಮೇಲ್ ಕಳಿಸ್ದೆ ನಿನಗೆ ಸಿಗ್ತಾ. ಅಥವಾ get me some water, get me some water, get ಅಂದರೆ ನನಗೆ ಸ್ವಲ್ಪ ನೀರು ತೊಗೊಂಡು ಬಾ. ಆವಾಗ yeah I'll get it right away, ನಾನು ಈಗಲೇ ನೀರು ತರ್ತೀನಿ, I'll get it right away. So ಈ ಥರ ಎಲ್ಲ ಕೆಲವೊಂದು ಚೇಂಜಸ್ ಇರುತ್ತೆ, ಅದು ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ ನಿಮಗೆ. ರೈಟ್, ಓಕೆ. ಸೊ ಇದು ಹೆಂಗಿರಬೇಕು ಅಂತ ಹೇಳಿದ್ರೆ ಟೈಮ್ ತೊಗೊಳ್ಳಿ, ಪರವಾಗಿಲ್ಲ. There are around 70 questions ಇದೆ. ಸುಮ್ಮನೆ ಜಸ್ಟು ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಇರಿ. ಅದರಲ್ಲಿ ತರೋ ಆಗಬೇಕು. ಕ್ವೆಶ್ಚನ್ನು ಡಿಸ್ಪ್ಲೇ ಆಗ್ತಾ ಇರುತ್ತೆ, ಕ್ವೆಶ್ಚನ್ನೇ ಡಿಸ್ಪ್ಲೇ, ಕ್ವೆಶ್ಚನ್ ಆನ್ಸರ್ಸ್ ಯಾರ್ದು ಎರಡೂ ಡಿಸ್ಪ್ಲೇ ಆಗ್ತಾ ಇರುತ್ತೆ. ನೀವು ಅದಕ್ಕೆ ಕರೆಕ್ಟಾಗಿ ಆ ಸ್ಪೀಡನ್ನು ಮೇಂಟೈನ್ ಮಾಡ್ತಾ ಹೋಗಬೇಕು. ಓಕೆ, ರೀಡಿಂಗ್ ಸ್ವಲ್ಪ ಇಂಪ್ರೂವ್ ಮಾಡ್ಕೊಳ್ಳಿ. Right, see.